Sir Ashwin sir, ಈ ಸಿನಿಮಾ ಮಾಡೋಕ್ಕಿಂತ ಮುಂಚೆ ನಿಮ್ಮದು ಹಲವಾರು ಪಾತ್ರಗಳನ್ನ ನಾವು ನೋಡಿದ್ದೀವಿ, ಎಕ್ಸ್ಪೀರಿಯನ್ಸ್ಡು.
ಹೌದು.
ಸೊ ಈ ಸಿನಿಮಾಲಿ ವರ್ಕ್ ಮಾಡುವಾಗ ನಿಮಗೆ ಯಾವ ಥರ ಇತ್ತು ಸರ್ ಅದು? ಆ ಒಂದು ಜಾನರ್ನ ನೀವು ವಾಸ್ ಓಕೆನಾ ನಿಮ್ಗೆ ಹೆಂಗಿತ್ತು?
ಎಲ್ಲರಿಗೂ ಮೊದಲಿಗೆ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು. ನಮ್ಮ ಹಾಸನದ ಕಡೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತಾರೆ. ವಿನಯಗೌಡ ಹೇಳ್ದಂಗೆ ಈ 2026ರಲ್ಲಿ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಆಗುತ್ತೆ. ಇದು ಮೊದಲನೇ ಮಾತು. ಎರಡನೇ ಮಾತು, ನಮ್ಮ ಇವರು ಸಾರಿ ರಜತ್ ಕೇಳ್ದಂಗೆ ನನಗೆ, ನಾನು ಕಲಾಂಗೋತ್ರಿ ಅನ್ನೋ ಒಂದು ಥಿಯೇಟ್ರ್ ಟೀಮಲ್ಲಿದ್ದೆ. ರಂಗಶಂಕರ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಫಸ್ಟ್ ವಾಯ್ಸ್ ಬರೋದು ಗಿರೀಶ್ ಕಾರ್ನಾಡ್ ಅವ್ರದ್ದು, ಮೊಬೈಲ್ ಸ್ವಿಚ್ ಆಫ್ ಮಾಡಿ ಶೋ ಮಧ್ಯದಲ್ಲಿ. ಅವರ ಗರಡಿಲಿ ಬೆಳೆದಿದ್ದು ನಮ್ಮ ಚೈತನ್ಯ ಸರ್. ನಾನು ಚೈತನ್ಯ ಸರ್ನ ಯಾವ ರೀತಿ ಫಾಲೋ ಮಾಡ್ತಿದ್ದೆ ಅಂದರೆ, ಮೇ ಬಿ ಏರ್ಟೆಲ್ ಸಬ್ಸ್ಕ್ರಿಪ್ಷನ್ ಥರ ಎವ್ರಿಥಿಂಗ್ ಎವ್ರಿ ಮಂತ್ ಸರ್ ಯಾವ ಸಿನಿಮಾ ನೆಕ್ಸ್ಟು, ಯಾವ ಸಿನಿಮಾ ನೆಕ್ಸ್ಟು, ಯಾವ ಸಿನಿಮಾ ನೆಕ್ಸ್ಟು ಅಂತ. ಫಸ್ಟ್ ಟೈಮು ನಾನು ಶೂಟಿಂಗ್ ಹೋಗೋಕ್ಕೂ 4 ತಿಂಗಳು ಮುಂಚೆನೇ ಸರ್ ನನಗೆ ಆಫೀಸಿಗೆ ಕರೆದು ಫುಲ್ ಕತೆ ಹೇಳಿ ಅದ್ರಲ್ಲಿ ನಿಮ್ಮ ಪಾತ್ರ ಮಾಡಿ ಅಂದಿದ್ರು. ಫಸ್ಟು ಅವರು ಫೋನ್ ಮಾಡಿದಾಗ, ಸರ್ ಬೇಡ ಸರ್, ಆ ಥರ ಪಾತ್ರ ತುಂಬ ಆಗ್ತಿದೆ ಅಂತ ಅಂದೆ ನಾನು ಫಸ್ಟು. ಅಶ್ವಿನ್, ನಾನು ಚೈತನ್ಯ ಮಾತಾಡ್ತಿರೋದು, ನೀನು ಬಾ, ನೀನು ಫಸ್ಟು ಸರ್ ಬಸವೇಶ್ವರ ನಗರಕ್ಕೆ ಅಂದರು. ಅಲ್ಲಿ ಹೋಗಿ ಕೇಳಿದಾಗ ನಾನು ಮತ್ತೆ ಮಾತೇ ಆಡಲಿಲ್ಲ. ಯಾಕೆಂದರೆ ಅವರು, ನಾನು ಮೊದಲೇ ಹೇಳ್ದಂಗೆ ಗಿರೀಶ್ ಕಾರ್ನಾಡ್ ಅಂತ ದೊಡ್ಡ ದೊಡ್ಡವ್ರ ಜೊತೆ ಬೆಳೆದಿರೋದು. ಅವ್ರದ್ದು ಏನು ಹೇಳ್ಕೊಟ್ರು ಪ್ರತಿದಿನವೂ ನನಗೂ ಪ್ರತಾಪದೇ ಜಾಸ್ತಿ ಇದ್ದಿದ್ದು ಒಟ್ಟಿಗೆ combination. It's just like a school ಕಲ್ತಿದ್ದು. ಆಮೇಲೆ ನಾನು ಇನ್ನು ಪ್ರೊಡ್ಯೂಸರ್ ಬಗ್ಗೆ ಹೇಳಬೇಕು ಅಂದರೆ, ಅವ್ರು ನಮ್ಮೂರವರು, ಹಾಸನದವರು. ಸೊ ಬಲರಾಮನು ಹಾಸನ ಅಂತ ನನಗೆ ಆಮೇಲೆ ಗೊತ್ತಾಯ್ತು, ನನಗೆ ಗೊತ್ತಿರಲಿಲ್ಲ. ಸೊ ಆಮೇಲೆ ಶ್ರೇಯಸ್ ಅವರು, ನಮ್ಮ ಪ್ರೊಡ್ಯೂಸರ್ ಅವರು, ಅವ್ರು ನಮ್ಮೂರು ಅಳಿಯ ಆಗಿದ್ದಾರೆ ಈಗ. ಸೊ ಇದು ನಮ್ಮೂರು ನಮ್ಮನೆ ಸಿನಿಮಾಗೆ ಹೋಗಿದೆ ನನಗಂತೂ. ಸೊ ಇದಕ್ಕೆ ಇದ್ರ ಮೇಲೆ ಒಂದು ಸ್ಪೆಷಲ್ ಲವ್ ಇದೆ. ಇನ್ನು ಆ್ಯಕ್ಟ್ರೆಸ್ಗಳು ಎಲ್ಲ ನನಗೆ ಆಲ್ಮೋಸ್ಟ್ ಎಲ್ಲ ಫ್ರೆಂಡ್ಸೇನೆ, ಎಲ್ಲರೂ ಬೇರೆ ಬೇರೆ ಎಲ್ಲ ಕಡೆ ಸಿಕ್ಕಿದ್ದೀವಿ. ಅವರು ವೈರಲ್ ಸ್ಟಾರು ಅಜಯ್ ಸರ್.
ಅಯ್ಯೋ ಸರ್, ಹಂಗೆಲ್ಲ ಇಲ್ಲ, ನಮ್ಮ ಕೇಸ್ ಅವ್ರ ಜೊತೆಗೆ ಅವರೇ.
ಆಮೇಲೆ ವಿನೋದ್ ಸರ್ ಬಗ್ಗೆ ನಾನು ದರ್ಶನ್ ಸರ್ ಬರ್ಡೇಲಷ್ಟೇ ವಿನೋದ್ ಸರ್ ಮಾತಾಡಿಸ್ತಾ ಇದ್ದಿದ್ದು ನಾನು ಯಾವಾಗಲೂ. ಯಾವಾಗ ಪ್ರತಿ ವರ್ಷ ನೋಡಿದ್ರು ಸಿಕ್ಸ್ ಪ್ಯಾಕು. ನಾನು ಯಾವ ಒಂದಿನಾನು ನಾವು ಹಿಂಗಿಲ್ವಲ್ಲಪ್ಪ ಜೀವನದಲ್ಲಿ ಅಂತ ಅನ್ಕೋತಾ ಇದ್ದೆ. ಅಂದರೆ ಅಲ್ಲೇ ಗೊತ್ತಾಗುತ್ತೆ ಅವ್ರ ಡೆಡಿಕೇಶನ್. 16ರಿಂದ ನಾವು ಹೆಬ್ಬೂರು ಜಗ್ಗುದಾದ ಮಾಡ್ದಾಗ್ಲಿಂದ ದರ್ಶನ್ ಸರ್ ಮನೆಗೆ ನಮ್ಮ ಬರ್ಡೇಗೆ ಬರ್ತಿದ್ದೆ, ಫೆಬ್ರವರಿ 16. ಎವ್ರಿ ಟೈಮ್ ನೀವು ನೋಡಿದ್ರೆ fit and fine. So finally ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ. ಒಂದು ಸೀನ್ ಅಂತೂ ನಾನು ಪ್ರತಾಪು ಹಾಕ್ಕೊಂಡು, ಅದು ಹೇಳಲ್ಲ ತೆರೆ ಮೇಲೆ, ನನಗೆ ಭಯ. ಸ್ಟಾರ್ ಒಬ್ರಿಗೆ ನಮಗೆಲ್ಲ ಗೊತ್ತಿಲ್ಲ ಏನು ಅನ್ಕೋತಾರೋ ಏನು ಅಂತ. ಬಟ್ ಅವರು ಇನ್ನೂ ಜೋರಾಗಿ ಹೊಡಿಬೇಕು ನೀವು ಅಂದರು. ಅವಾಗ ನಂಗೆ ಧೈರ್ಯ ಬಂದಿದ್ದು, ಕಮ್ಮಿ ಆಯಿತು. ಸರ್ರು ನೋಡ್ಕೊಂಡು ಹೊಡೀರಿ ಅಂದರು, ಇವ್ರು ಇನ್ನೂ ಜೋರಾಗಿ ಹೊಡೀರಿ ಅಂದರು. ಅವಾಗ ನನಗೂ ಪ್ರತಾಪ್ಗೂ ಸ್ವಲ್ಪ ಧೈರ್ಯ ಬಂತು. So whole experience is super. Venu sir cinematography ಇರ್ಬೋದು, ಮ್ಯಾಮ್ ಜೊತೆ ನಾನು ರಾಜ್ಕುಮಾರ ಎಲ್ಲ ಮಾಡಿದ್ದೀನಿ, ಬಟ್ ಸೀನ್ಸ್ ಇಲ್ಲ. ಸೀನ್ ನಿಮ್ಮದು ಎಲ್ಲ ಸಿನಿಮಾಗಳು ಹಿಟ್ಟೆ, ಇದು ಹಿಟ್ಟೆ.
ಸೊ ವೇಣು ಸರ್ ಇದ್ದಾರೆ, ಟೆಕ್ನಿಷಿಯನ್ಸ್ ಇದ್ದಾರೆ. ಇನ್ನೊಂದು ನನ್ನ ಪರ್ಸನಲಿ ಮೋರ್ ಇಂಟ್ರೆಸ್ಟೆಡ್ ಇಂಡಿಯನ್ ಮ್ಯೂಸಿಕ್ಕಲ್ಲಿ Santosh Narayan. So is an added ಒಂಥರ ಈ ಕಾಫಿ ಕೊಟ್ಟು ಮೇಲ್ಗಡೆ ಒಂದು ಫ್ಲೇವರ್ ಕೊಡ್ತಾರಲ್ಲ, ಸೊ ಆ ಥರ. ಸೊ ಅವರು ಚೈತನ್ಯ ಸರ್ ಆದ ತಕ್ಷಣ ನೆಕ್ಸ್ಟ್ ಇವ್ರ ರೂಮ್ಗೆ ಹೋಗಿ ನಾನು ಮಾತಾಡಿದ್ದು. ಯಾಕೆಂದರೆ ನಮಗೆ ತುಂಬ ಸಿನಿಮಾಗಳು ಮಾಡ್ತಾ ಇರ್ತಿರ್ತೀವಿ, ಒಂದು ಹೋಮ್ಲಿ ಫೀಲ್ ಕೊಡಲ್ಲ ಯಾರುವೆ. ಅಂದರೆ ಒಂಥರ ಒಂದೊಂದ್ಸರಿ ತುಂಬ ಹಾಡಾಗಿರುತ್ತೆ. ಬಟ್ I felt really ಒಂದು ಏನೋ ನಮ್ಮದೇ ಹೋಮ್ ಪ್ರೊಡಕ್ಷನಲ್ಲಿ ಆ್ಯಕ್ಟ್ ಮಾಡ್ದಂಗೆ ನಂಗೆ ಹಾರ್ಟ್ಲಿ ಹೇಳ್ತಾ ಇದ್ದೀನಿ, ಆ ಥರ ಫೀಲ್ ಆಯಿತು. So whole team is super. ಇಲ್ಲಿ ಹೂವಿನಿಂದ ನಾರು ಸ್ವರ್ಗ ಅಂದಂಗೆ ಇಷ್ಟು ಎಲ್ಲರ ಜೊತೆ ಕೆಲಸ ಮಾಡಿದಾಗ ನನಗೂ ನನ್ನ ಪಾತ್ರದಲ್ಲೂ ಏನೋ ದಕ್ಕುತ್ತೆ ಅನ್ನೋ ಒಂದು ನನ್ನ ಕಾನ್ಫಿಡೆನ್ಸ್ ಇದೆ. ಸಿನಿಮಾ ಗೆಲ್ಲುತ್ತೆ, ಗೆಲ್ಲಬೇಕು.
ಹಾಯ್, ನಮಸ್ಕಾರ. ಆದಿತ್ಯ ಆಶ್ರೀ ಅಂತ. ನಾನು ಈ ಹಿಂದೆ ಡೇರ್ಡೆವಿಲ್ ಮುಸ್ತಫಾದಲ್ಲಿ ರಾಮಾನುಜ ಅಯ್ಯಂಗಾರಿ ಅಂತ ಮಾಡಿದ್ದೆ. ನಮ್ಮ ಸಿನಿಮಾ ತುಂಬ ಒಳ್ಳೆ ಕ್ಲಾಸ್ ಆಡಿಯನ್ಸಿಗೆ ತುಂಬ ಚೆನ್ನಾಗಿ ರೀಚ್ ಆಗಿತ್ತು. ಚೈತನ್ಯ ಸರ್ ನನಗೆ ಕಾಲ್ ಮಾಡಿ ಒಂದು ತುಂಬ ಒಂದು ಪಿವೋಟಲ್ ಕ್ಯಾರೆಕ್ಟರ್ ಇದೆ ಅಂತಂದ್ರು. ನಾನು ಖಂಡಿತ ಸರ್ ಮಾಡೋಣ, ಯಾವ ಥರ ಪಾತ್ರ ಬರುತ್ತೆ, ಯಾಕೆಂದರೆ ನಾನು ಕ್ಯಾರೆಕ್ಟರನ್ನು ತುಂಬ ಡೀಟೇಲಾಗಿ ಸ್ಟಡಿ ಮಾಡಿ ಮಾಡ್ತೀನಿ, ಹಾಗಾಗಿ ಸ್ವಲ್ಪ ಹೇಳ್ಬೋದಾ ಸರ್? ಆದಿತ್ಯ, ನೀನು ತುಂಬ ತಲೆ ಕೆಡಿಸ್ಕೋಬೇಡ, ಅಲ್ಲಿ ಅತುಲ್ ಕುಲಕರ್ಣಿ ಅವರಿದ್ದಾರೆ ಸರ್ ಅಂತಂದೆ. ನೆಕ್ಸ್ಟ್ ಆಶೀಶ್ ವಿದ್ಯಾರ್ಥಿ, ವಿನೋದ್ ಪ್ರಭಾಕರ್ ಇದ್ದಾರೆ, ವಿನಯ್ ಗೌಡ ಅವ್ರು ಮಾಡ್ತಿದ್ದಾರೆ, ಮ್ಯೂಸಿಕ್ ಸಂತೋಷ್ ನಾರಾಯಣ್ ಅವರಿದ್ದಾರೆ. ಈ ಘಟಾನುಘಟಿಗಳ ಮಧ್ಯೆ ನಾನು ಏನು ಮಾಡಲಿ ಸರ್? ಈ ಹೆಂಗೆ ಭಯ ಆಗ್ತಿದೆಯೋ ಲಿಟ್ರಲಿ ಅವತ್ತು ನನಗೆ ಕಾಲಲ್ಲಿ ಅಷ್ಟೇ ನರ್ವಸ್ ಆಗೋಗಿದ್ದೆ.
ಓ ಇರೋ, ಇವಾಗಲೇ ಬರ್ಬಾರ್ದು.
ಬಟ್ ನನಗೇನು ಅನ್ಸುತ್ತೆ ಅಂದರೆ, ನಾನು ಡಬ್ಬಿಂಗ್ ಫೈಲು ನೋಡಿದಾಗ ಬಲರಾಮನ ದಿನಗಳು ಆ ಪೀರಿಯಡನ್ನು ಸೆಟ್ ಮಾಡಿರೋದಾಗಲಿ, ಆ ವರ್ಲ್ಡ್ ಬಿಲ್ಡ್ ಮಾಡಿರೋದಾಗಲಿ, ಸಣ್ಣ ಸಣ್ಣ ನ್ಯೂಯಾನ್ಸಸ್ಗಳನ್ನು ತುಂಬ ಚೆನ್ನಾಗಿ ಪೋರ್ಟ್ರೈ ಮಾಡಿರೋದಾಗಲಿ, ಇಡೀ ಸಿನಿಮಾ ನೋಡಿದಾಗ ತುಂಬ ಚೆನ್ನಾಗಿ ಬಂದಿದೆ ಅಂತ ಎಕ್ಸ್ಪೆಕ್ಟೇಷನ್ ತುಂಬ ಜಾಸ್ತಿ ಬಿಲ್ಡ್ ಆಗಿದೆ ಸರ್.
ಇರೋ, ಆಮೇಲೆ ಹೇಳ್ತೀನಿ. ಹೋಗಂಗೋ ನನ್ನ ಮಗಳಲ್ಲ ಅದು, ನನ್ನ ಮಗಳಲ್ಲ.
ಬಹುಶಃ ಇವಾಗ ಹೇಗೆ ನನಗೆ ಹಿಂದಿನ ಸಿನಿಮಾದಲ್ಲಿ ನನಗೆ ಕ್ಲಾಸ್ ಆಡಿಯನ್ಸನ್ನು ರೀಚ್ ಆಗೋಕ್ಕಾಗಿತ್ತು, ಬಹುಶಃ ಫಸ್ಟ್ ಶೋ ಆದಮೇಲೆ ವಿನೋದಣ್ಣ ಹೇಳ್ಕೊಟ್ಟಿರೋ ಆ ಸಣ್ಣ ಸಣ್ಣ ಫೈಟಿಂದ, ನನಗೆ ಫೈಟಲ್ಲ ಆ್ಯಕ್ಟಿಂಗ್ ಅಂದರೆ ಏನೋ ಕಲ್ತ್ಕೊಂಡು ಬಂದಿದ್ದೆ. ಅಣ್ಣ ಅದೇ ಒಂದು ಜಂಪ್ ಮಾಡಬಾರೋ, ತುಂಬ ಚೆನ್ನಾಗಿ ಕಾಣ್ತೀಯ ನೀನು. ನನಗೆ ಏನು ಜಂಪ್ ಮಾಡ್ಬಾರ್ಲಪ್ಪ, ನಾನು ಇವೆಲ್ಲ ಕಲ್ತಿಲ್ಲಲ್ಲ. ಆಮೇಲೆ ಮಾನಿಟ್ರ್ ಹತ್ರ ಬಂದು ಅಣ್ಣ ಮಗು ಥರ ಮಾನಿಟರ್ ನೋಡ್ತಾ ಇದ್ದಾರೆ ಹಿಂಗೆ, ಏ ಅದೇ ನೋಡೋ ನೋಡೋ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ ನೋಡು, ಹೆಂಗೆ ಜಂಪ್ ಮಾಡಿದ್ಯಾ ನೋಡು ಅಂತ. ಸೊ ಇದು ಒಂದು ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ಅಂದರೆ ಇಂಥ ಒಂದು ದೊಡ್ಡ ಸ್ಕೇಲಲ್ಲಿ ಫಸ್ಟ್ ಡೇ ಶೂಟಿಂಗಲ್ಲಿ ನಮ್ಮದೆಲ್ಲ ತುಂಬ ಒಂದು ಬಡ್ಜೆಟ್, ಸಣ್ಣ ಬಡ್ಜೆಟಲ್ಲಿ ನನ್ನ ಹಿಂದಿನ ಸಿನಿಮಾ ಆಗಿದ್ದು ಅಂಥದ್ದು. ಇದು ಇಂಥ ದೊಡ್ಡ ಸ್ಟಾರ್ ಕಾಸ್ಟು ಒಂದು 100 ಜನ ಅವತ್ತು ನಮ್ಮ ವಿನೋದ್ ನಗರ ಇದ್ರಲ್ಲಿ ಮಾಡ್ತಾ ಇದ್ದಾರೆ. ಚೈತನ್ಯ ಸರ್ ಊಟದ ಬ್ರೇಕಲ್ಲಿ ಹೇಗಿದೆ ಆದಿತ್ಯ, ಹೆಂಗೆ ಅನ್ನಿಸ್ತಾ ಇದೆ ಅಂದರು. ಸರ್ ಇವೆಲ್ಲ ಕನ್ಸ್ಕೊಂಡಿದ್ವಿ ಸರ್, ನಮ್ಮ ಹಿಂದೆ ಯಾರೋ 100 ಜನ ನಿಲ್ತಾರೆ, ಒಂದು 50 ಜನ ಮೂವ್ ಆಗ್ತಿರ್ತಾರೆ ಜೂನಿಯರ್ಸ್ ಎಲ್ಲ ಅಂತ. ಸೊ ಅದೆಲ್ಲ ನೋಡಿದಾಗ ಲಕ್ಕಿ ಅಂತ ಅನ್ಸುತ್ತೆ. ಅಂದರೆ ಇಂಥ ಒಂದು ಸ್ಕೇಲಲ್ಲಿ ಈ ಥರ ಒಳ್ಳೆಯ ಪ್ರೊಡಕ್ಷನ್ ಹೌಸ್ ಜೊತೆ ಒಂದು ಫಸ್ಟ್ ಡೇ ಇಂದ ಲಾಸ್ಟ್ ಡೇ ತನಕ ನೋಡಿದಾಗ ನನಗನ್ಸಿದ್ದು, ಖಂಡಿತವಾಗ್ಲೂ ಪದ್ಮಾವತಿ ಫಿಲಮ್ಸ್ ನಮ್ಮ ಕರ್ನಾಟಕದಲ್ಲಿ ತುಂಬ ದೊಡ್ಡ ಎತ್ತರಕ್ಕೆ ಹೋಗೋಕ್ಕೆ ಯಾವುದೇ ಥರದ ಡೌಟ್ ಇಲ್ಲ ಅಂತ ಅನಿಸ್ಬಿಡ್ತು. ಅಂದರೆ ಯಾವ ಪರ್ಸ್ಪೆಕ್ಟಿವಲ್ಲಿ ನಾವು ನೋಡಿದ್ರು ಈಚ್ ಆ್ಯಂಡ್ ಎವರಿ ಡಿಪಾರ್ಟ್ಮೆಂಟ್ ಅದು ತುಂಬ ಚೆನ್ನಾಗಿ ಮಾಡಿದೆ. ನಿಮಗೆ ಖಂಡಿತ ಒಳ್ಳೇದಾಗಲಿ ಮೇಡಮ್. ಈ ಉತ್ತರಾಯಣಕ್ಕೆ ಎಲ್ಲರೂ ತುಂಬ ಒಳ್ಳೇದನ್ನು ಬಯಸ್ತಿರ್ತಾರೆ. ಖಂಡಿತ ಇದು ತುಂಬ ದೊಡ್ಡ ಲೆವೆಲಲ್ಲಿ ರೀಚ್ ಆಗುತ್ತೆ ಅನ್ನೋದು ನನಗೆ ಯಾವ ಕಡೆಯಿಂದನೂ ಡೌಟ್ ಅಂತೂ ಆಗ್ತಾ ಇಲ್ಲ. Thank you.
ಇನ್ನೊಂದೇನಂದ್ರೆ ಸರ್, ವಿನೋದ್ ಸರ್, ನಿಮ್ಮ ಹತ್ರ ಕೇಳಬೇಕು ಅಂದರೆ ಎಕ್ಸ್ಕ್ಲೂಸಿವ್ ಆಗಿ ಏನೋ ಒಂದು ಡೈಲಾಗ್ ಹೇಳ್ಬೋದು ನಮ್ಮ ಜನಕ್ಕೆ ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ, ಬಲರಾಮನ ದಿನಗಳು.
ಒಂದ್ ಹೇಳಿದ್ರು ಬಿಟ್ಕೊಟ್ಟಂಗೆ ಆಗುತ್ತೆ ಯಾವ್ದಾದ್ರು, because ಎಲ್ಲಾನು ಕನೆಕ್ಟ್ ಆಗಿದೆ.
ಹೌದಾ?
ಡೈಲಾಗ್ ಮಾತಾಡಿದ್ರು ಈಗ ನೀವೇನು ಮಾದೇವಲ್ಲಿ ನನ್ನ ಇಡೀ ಸಿನಿಮಾ 2 ನಿಮಿಷ ಏನು ಮಾತಾಡಿರ್ತೀನೋ, ಬಲರಾಮ ಆದ್ರೂ ಡೈಲಾಗ್ಸ್ ಕಮ್ಮಿ ಇದೆ. ಬಟ್ ಏನು ಅಂದ್ರೆ ಡೈಲಾಗ್ಗಳು ಒಂದಕ್ಕೊಂದು ಕನೆಕ್ಟ್ ಆಗ್ತಾನೆ ಇರುತ್ತೆ, ಇಂಟರ್ಲಿಂಕ್ ಆಗಿರುತ್ತೆ.
ಓಕೆ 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 ಓಕೆ
ಸೊ ಯಾವ್ದಾದ್ರು ಒಂದು ಹೇಳಿದ್ರು it is mass dialogues ಥರ ಇಲ್ಲ.
ಹಾಂ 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 ಹಾಂ
ಇಡೀ ಸಿನಿಮಾದಲ್ಲಿ ಎಲ್ಲೂ ಮಾಸ್ ಇಲ್ಲ, ನಾನು ಬಂದರೆ ಹೊಡಿತೀನಿ ಬಿಡಿತೀನಿ ಅದೇ ಆ ಥರದ್ದು ಏನೂ ಇಲ್ಲ. ಬಲರಾಮ ಕ್ಯಾರೆಕ್ಟರ್ಗೆ ಎಷ್ಟು ಡೈಲಾಗ್ ಬೇಕು ಅಷ್ಟೇ ಮಾತಾಡೋದು.
Done sir, okay.
Okay, ನನಗೆ ನಂದೊಂದು ಪ್ರಶ್ನೆ ಇದೆ ರಜತ್ ಅವ್ರಿಗೆ. ಇದಕ್ಕೆ ಮುಂಚೆ ಒಂದ್ಸಲಿ ಮಚ್ಚಿಡ್ದಾಗ ತುಂಬ ನ್ಯೂಸ್ ಆಗಿದ್ವಿ, ಇದರಲ್ಲೂ ಮಚ್ಚಿಡ್ದಿದ್ದೀರಾ, ಅದ್ರ ಬಗ್ಗೆ ಏನಾದರೂ ಒಂದೆರಡು ಮಾತು.
ಇಲ್ಲ, ಇದನ್ನ ನನಗೆ ತುಂಬ ಖುಷಿ ಆಗೋದೇನೋ ನಮ್ಮ ಕೇಸ್ ಅವರೇ ಕೇಳ್ತಾವ್ರೆ ಇದನ್ನ. ಸೊ ಅದೊಂದು ತುಂಬ ಭಾಗ್ಯ ಅನ್ಸುತ್ತೆ ನನಗೆ. ಇದರಲ್ಲಿ ಇಬ್ಬರು ಮಚ್ಚಿಡ್ದೀವಿ ತಿರ್ಗಾ. I think ಇದನ್ನ ಅಕಸ್ಮಾತ್ ಪ್ರಾಬ್ಲಮ್ ಬಂತು ಅಂದ್ರೆ ನಮ್ಮ ಪ್ರೊಡ್ಯೂಸರ್ಗಳು ನೋಡ್ಕೊಂತಾರೆ. ಸೊ ಟೋಟಲ್ ಮೂವಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ಬೇಕಂದ್ರೆ ವಂಡರ್ಫುಲ್ ಟೀಮ್. ಚೈತನ್ಯ ಸರಿಂದ ಹಿಡಿದು Vinod sir, Priya madam, Nisha madam, ನನ್ನ ಪ್ರೊಡ್ಯೂಸರ್ಸು, ಎಷ್ಟು ಅದ್ಭುತ ಟೀಮು ಅಂದರೆ ತುಂಬ ಕಷ್ಟಪಟ್ಟು, ತುಂಬ ಇಷ್ಟಪಟ್ಟು, ತುಂಬ ಕನಸಿಂದ ಕಟ್ಟಿರುವಂಥ ಒಂದು ಸಿನಿಮಾ ಬಲರಾಮನ ದಿನಗಳು. 2026 ಬ್ಲಾಕ್ ಬಸ್ಟರ್ ಆಗೋದು ಯಾವುದೇ ಕಾರಣಕ್ಕೂ ಡೌಟ್ ಇಲ್ಲ. All the very best to the entire team. ತುಂಬ ಒಳ್ಳೇದಾಗಲಿ. Thank you for making me a part of it sir. Thank you so much madam, thank you so much sir, thank you so much sir. Yeah, starting.
ನಾನು ಫಸ್ಟ್ ಬಂದಿದ್ದ ತಕ್ಷಣ ನಂಗೆ ಮೈಕ್ ಕೊಟ್ಬಿಟ್ಟು ಏನು ಮಾತಾಡಬೇಕು ಅಂತ ನನಗೆ ಹೇಳಿಲ್ಲ, ಇಷ್ಟೊಂದೆಲ್ಲ ಮಾತಾಡಬೇಕು ಅಂತ ನನಗೆ ಗೊತ್ತಿರಲಿಲ್ಲ. ಬಂದಿದ್ದ ತಕ್ಷಣ ಒಂದು ಎರಡೆರಡು ಮಾತಾಡಿದೆ. ಬಟ್ ಎಸ್, ತಿರ್ಗಾ ಹೇಳಿದ್ರೆ ಎಲ್ಲ ರಿಪೀಟ್ ಮಾಡ್ದಂಗೆ ಆಗತ್ತೆ.
ಹೇಳಿ.
ಅಲ್ಲಿಂದ ಹಿಡಿದು ಇಲ್ಲಿ ತನಕ ಎಲ್ಲರೂ ತುಂಬ ಕಷ್ಟಪಟ್ಟಿದ್ದೀವಿ ಸಿನಿಮಾಗೆ. ಅವ್ರವ್ರ ಜರ್ನಿನಲ್ಲಿ ಅವ್ರವ್ರದ್ದು ತುಂಬ ಕಷ್ಟ ಇದೆ. ಆ್ಯಂಡ್ ಆ ಕಷ್ಟ ಪರದೆ ಮೇಲೆ ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ. ಮಿಸ್ ಮಾಡ್ತೀರಾ ನೀವು. +1 ನಿಮ್ಮ ಜೊತೆನಲ್ಲಿ ಒಬ್ರನ್ನ ಕರ್ಕೊಂಡೋಗಿ ಸಿನಿಮಾ ನೋಡಿ ಮಜಾ ಮಾಡ್ತೀರಾ.
Thank you so much. Next ಏನು ಅಂದರೆ ನಮ್ಮ ಇಡೀ ತಂಡ ಹೆಂಗಾದ್ರೂ ಸಂಕ್ರಾಂತಿಗೆ ಎಲ್ಲರೂ ಬಂದಿದ್ದೀವಿ, ಎತ್ತೋಡಿಸ್ಬೇಕು. ಅದನ್ನ ಸಾರಥಿ ವಹಿಸ್ಕೊಂತ ಇರೋದು ನಮ್ಮ Chaitanya sir. Sir captain of the ship ನೀವೇ ಅಲ್ವಾ ಸರ್?
ಎಲ್ಲಾ ಕರ್ನಾಟಕದ ಜನತೆಗೆ ಬಲರಾಮ ತಂಡದಿಂದ
ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.